ಈ ದೇಹ ಎಷ್ಟು ಅದ್ಭುತ ದೇಹ, ಎಷ್ಟು ತಪ್ಪುಗಳನ್ನ ಮಾಡಿದೆ. ಇದೇ ಕಣ್ಣ, ಇದೇ ಕೈಯ, ಇದ ಕಾಲ ಬಳಸಿ ಎಷ್ಟು ದೊಡ್ಡವರು ದೊಡ್ಡವರಾದರೂ ಈ ಕಣ್ಣ ಕೈಯ ಕಾಲ ನಾನು ಬಳಸ್ಲಿಲ್ಲಲ್ಲ ಸರಿಯಾಗಿ. ನಿನ್ನ ದೇಹಕ್ಕೊಂದು ಕ್ಷಣ ಕ್ಷಮೆ ಕೇಳು ಮನುಷ್ಯನೇ. ನಿಸರ್ಗಕ್ಕೆ ಕೇಳು, ದೇಹಕ್ಕೆ ಕ್ಷಮೆ ಕೇಳು. ನಿನ್ನ ಹಡೆದ ತಂದೆ ತಾಯಿಗಳು ಮುಪ್ಪಾನು ಮುಪ್ಪಾವಸ್ಥೆಯಲ್ಲಿ ಅವರ ಸೇವೆ ಮಾಡದಂಗೆ ಏನೇನೋ ಮಾಡದೆಲ್ಲ, ಮನಸ್ಸಿಗೆ ನೋವು ಮಾಡದೆಲ್ಲ, ಆಸ್ತಿಗಾಗಿ ಅವರ ಮನಸ್ಸಿಗೆ ನೋವು ಮಾಡದೆಲ್ಲ, ಒಂದು ಕ್ಷಣ ಅವರಿಗೆ ಕ್ಷಮಾ ಕೇಳು. ಏನು ಅವನು ಗಳಿಸಿದ ಇಟ್ಟ ಆಸ್ತಿಗಾಗಿ ಅವನ ಮನಸ್ಸಿಗೆ ನೋವು ಮಾಡದೆಲ್ಲ. ಒಬ್ಬ ನಿಜವಾದ ಮಗ ಯಾರು ಅಂತಂದ್ರ ಆಸ್ತಿಗಾಗಿ ಬಡದಾಡವ ನಿಜವಾದ ಮಗ ಆಗುವುದಿಲ್ಲ. ಅಪ್ಪ ಗಳಿಸಿದ ಆಸ್ತಿಯಲ್ಲಿ ಪಾಲುಗೇಳವನಿಗಿಂತ ಅಪ್ಪನ ಆದರ್ಶಕ್ಕೆ ಯಾರು ಪಾಲುದಾರರಾಗ್ತಾರಲ್ಲ ಅವ್ರು ನಿಜವಾದ ಮಕ್ಕಳಾಗ್ತಾರಷ್ಟೆ. ಹಡೆದ ತಂದೆ ತಾಯಿಗಳಿಗೆ ಎಷ್ಟು ಮೋಸ ಮಾಡಿದ, ಕ್ಷಮಾ ಕೇಳು ಒಂದು ಸಲ. ನಿನ್ನ ಮಕ್ಕಳು ನೀ ಬೆಳಿಗ್ಗೆ ಎದ್ದಿದ್ದ 9ಕ್ಕೆ ಎದ್ದಿ, ನೀ ಹೇಳದ್ರಾಗ ಅವು ಸಾಲಿಗೆ ಹೋಗಿದ್ದು. ನಿನ್ನ ಮಕ್ಕಳು ನೀನ್ ಬರೋದ್ರೊಳಗ ಮಕ್ಕೊಂಡಿದ್ದು, ನೀ ರಾತ್ರಿ 12ಕ್ಕೆ ಜೋಲಿ ಹೊಡ್ಕೊಂಡು ಮನೆಗೆ ಬಂದಿ. ನಿನ್ನ ಮಕ್ಕಳು ನಿನ್ನ ಮುಖ ನೋಡಿಲ್ಲೋ, ನಿನ್ನ ಜೊತೆ ಎರಡು ಚಲೋ ಮಾತಾಡಿಲ್ಲ, ನಮ್ಮಪ್ಪ ನಮಗ ಸಮಯ ಕೊಡುದಿಲ್ಲ ಅಂತವು. ಒಂದು ಕ್ಷಣ ನಿನ್ನ ಮಕ್ಕಳಿಗೆ ಕ್ಷಮಾ ಕೇಳು ನೀನು. ಯಾಕಂದ್ರ ನಿನಗೆ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳಿಗೆ you have not given time. ನಿನ್ನ ಮಕ್ಕಳಿಗಾಗಿ ನೀನು ಸಮಯ ಕೊಟ್ಟಿಲ್ಲಪ್ಪ ಮನುಷ್ಯನೇ. ಏನು ರಾತ್ರಿ 12 ಗಂಟೆಗೆ ಬಂದೆಪ್ಪ ಜೋಲಿ ಹೊಡ್ಕೊಂತ, ಗೊತ್ತಿರ್ಬೇಕು ಸೊಳ್ಳಿ ಅಂತ ಸೊಳ್ಳೆ 6 ಗಂಟೆಗೆ ಮನಿ ಸೇರ್ತಾವ, ಟೈಮ್ ಟು ಟೈಮ್ ಬರ್ತಾವ ಜೈ ಅಂತಂದು. ಇವ 12 ಗಂಟೆಗೆ ಬಂದಾನ, ಜೊಳ್ಳಿ ಅಷ್ಟು ನಿನಗಿಲ್ಲಲ್ಲ. ನಿನ್ನ ಕೈ ಹಿಡಿದ ಧರ್ಮ ಪತ್ನಿ ನಿನ್ನ ಸಲುವಾಗಿ ಇವ ದೇವ್ರಂತ ಅಗ್ನಿ ಸುತ್ತಿ ಬಂದ್ಲು, ಇವ ದೆವ್ವ ಹಾಕೊಂತ ಮನ್ಯಾಗ. ಏನ್ ಆಕಿಗೆ ಕಣ್ಣೀರ್ ಕಪಾಳಕ್ ಹರಿಸ್ದೆಪ್ಪ, ಕುಡ್ದು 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 ಆಕಿಗೆ ಜೀವನನ ಹಾಳು ಮಾಡಿಟ್ಟಲ್ಲಪ್ಪ ನೀನು. ಆಕಿಗೊಮ್ಮೆ ಕ್ಷಮಾ ಕೇಳು, ಯಾಕಂದ್ರೆ ನನ್ನ ಜೀವನ ಹಾಳಾದ್ರ ಆಗ್ಲಿ, ನನ್ನ ಜೊತೆ ನಿನ್ನ ಕಟ್ಟಿಕೊಂಡು ನಿನ್ನ ಜೀವನನು ಹಾಳು ಮಾಡಿದ್ನಲ್ಲಪ್ಪ ನಾನು. ಕೇಳು ಮನುಷ್ಯನೇ, ನಿಜವಾದ ಪ್ರಾಯಶ್ಚಿತ್ತ ಯಾವುದು ಅಂತಂದ್ರ, ಒಂದು ಸಲ ನನ್ನ ಜೀವನದಲ್ಲಿ ಇಂಥವ್ರಿಗೆ ನನ್ನಿಂದ ದುಃಖ ಆತು, ಇಂಥವ್ರಿಗೆ ನನ್ನಿಂದ ನೋವಾತು ಅನ್ನುವ ಒಂದು ಸಣ್ಣ ನಿನ್ನ ಕಣ್ಣೀರಿನ ಹನಿ ನಿನಗ ಗಂಗೆಯಲ್ಲಿ ಸ್ನಾನ ಮಾಡಿದಷ್ಟೇ ಪವಿತ್ರ. ಅದು ಒಂದು ಕಂಬನಿ ಅಷ್ಟು ಬೆಲೆ ಅದು. ಕೇಳು ಹೆಣ್ಣುಮಕ್ಕಳಿಗೆ, ಎಷ್ಟು ಜನ ನಾನು ನೋಡೀನಿ ಮಠದೊಳಗ, ಎಷ್ಟು ಜನ ಕುಡ್ದು ಕುಡ್ದು ಜೀವನ ಹಾಳು ಮಾಡಿಕೊಂಡು ಆ ಹೆಣ್ಮಗಳದು ಇವಂದು ಹಾಳು. ಒಬ್ಬ ಭಯಂಕರ ಕುಡಿತಿದ್ನಂತ, ಅದು ಕೈಯ ಬಿಟ್ಬಿಟ್ಟಿದ್ಲಿ ಇದಕ್ಕ, ಇದು ಇಷ್ಟ ಇದ್ರ ಹಣೆ ಬರ ಅಂತಂದು ಒಂದ್ ದಿವ್ಸ ಅದು ನೀರ್ ತರಕ್ ಬಾವಿಗೆ ಹೋಗಿದ್ಲ. ಹೋಗಿ ಬರೋದ್ರಾಗ ಸಾಯಂಕಾಲ 6 ಗಂಟೆಗೆ ಇವ ಬೇಷ್ ರಬ್ಬಗೆ ಭಸ್ಮ ಹಚ್ಕೊಂಡು ಚಪ್ಪಗಲ್ ಹಾಕೊಂಡು ಮನಿ ಮುಂದೆ ಕುಂತಿದ್ದ ತಲಬಾಕಲಿ.
ಆದ್ರ ಇದ್ರ ಅದ್ ಹಣೆ ಬರ ಇದು ಇದು ಎಂದ್ ಹಿಂಗ ನೋಡೇ ಇಲ್ಲ, ಮದ್ವೆ ಆಗಿಂದ ನೋಡಿಲ್ಲ ಇದಕ್ಕಂದ್ಲಕ್ಕಿ. ಇದೇನ್ ಹೊಸದಾಗಿ ಮಾಡಾಕತ್ತಂತ ಸುಮ್ನೆ ಒಳಗ್ ಹೋದ್ಲಕ್ಕಿ. ಮತ್ತ ಹೊರಗ್ ಬರಕ್ ಹೋಗಿ ಗಪ್ಪನೆ ಕಾಲ್ ಹಿಡ್ಕೊಂಡ್ ಎರಡು ಗಪ್ಪನೆ ಕಾಲ್ ಹಿಡ್ಕೊಂಡ್ ಕೂಡ್ಲೆ ಅಕ್ಕಿ ಅಂದ್ಲು, ಬಿಡು ಬಿಡು ಯಾಕೆ ಹಿಡ್ಕೊಂತಂತ. ಇಲ್ಲ ಇವತ್ತಿನಿಂದ ನಾ ಒಟ್ಟು ಕುಡಿಯಂಗಿಲ್ಲ ನೋಡ. ಅಲ್ಲ ಬಿಡು ಹಾಲು ಬಿಡು ಅಂದ್, ಇವತ್ತಿನಿಂದ ಒಟ್ಟು ಕುಡಿಯೋದು ಬಿಡು. 5 ನಿಮಿಷ ಆದ್ಮೇಲೆ ಬಿಟ್ಟು ಬಿಟ್ಟು ಒಂದ್ ಅರ್ಧ ತಾಸ ಆತು. ಅರ್ಧ ತಾಸ ಆದ್ಮೇಲೆ ಇದು ಹಾಡ್ಯಾಡ್ಕೊಂಡು ಅಳಾಕತ್ ಮನ್ಯಾಗಿದ್ದು. ಹಾಡ್ಯಾಡ್ಕೊಂಡು ಜೋರ್ ಜೋರ್ ಅಳದ್ ಕೇಳಿ ಮಗ್ಗಲ ಮನಿ ಮುದುಕಿ ಬಂತು, ಯಾಕೆ ಅಳ್ತಿ, ಎಷ್ಟ್ ಹಾಡ್ಯಾಡ್ಕೊಂಡು ಅಳಾಕತ್ತಿ? ಅಲ್ಲ ನನ್ನ ಗಂಡ ಕುಡಿಯೋದ್ ಬಿಡ್ತೀನಂತ ಗಪ್ಪನ ಕಾಲ್ ಹಿಡ್ಕೊಂಡ್ ನನಗ ಮತ್ ರೊಯ್ಯನ. ಅಲ್ಲ ಗಪ್ ಕುಡಿಯೋದ್ ಬಿಡ್ತೀನಂತ ಕಾಲ್ ಹಿಡ್ಕೊಂಡ್ರ ಚಲೋ ಆತಲ್ಲ, ಹಾಡ್ಯಾಡ್ಕೊಂಡು ಯಾಕೆ ಅಳತಿ? ಇಲ್ಲ ನನ್ನ ಗಂಡ ಕುಡಿಯೋದ್ ಬಿಡ್ತೀನಂತ ಕಾಲ್ ಹಿಡ್ಕೊಂಡವ ನನಗ. ಅಲ್ಲ ಕುಡಿಯೋದ್ ಬಿಡ್ತೀನಂತ ಕಾಲ್ ಹಿಡ್ಕೊಂಡ್ರ ಚಲೋ ಆತಲ್ಲ, ಅಳತಿ ಯಾಕೆ ನೀನು? ಅಲ್ಲವ ಕುಡಿಯೋದ್ ಬಿಡ್ತೀನಂತ ನನ್ನ ಕಾಲ್ ಹಿಡ್ಕೊಂಡು 5 ನಿಮಿಷ ಹಿಡಿದು ಕಾಲಾಗಿನ ಬೆಳ್ಳಿ ಚೈನ್ ತಗೊಂಡ ಹೋಗೈತದಕ್ಕೆ ಹೋದವ. ಏನು ಭಸ್ಮ ಹಚ್ಕೊಂಡು ಕುಂತಾನಪ್ಪ ಇವನ್, ಇದಕ್ಕ ಮಳ್ಳಾಗೆ ಮೊದಲ್ ಪಾಪಕ್ಕೆ ಕಾಲಾಗಿನ ಚೈನ್ ಎಂತಿಂತವ್ರು ಇರ್ತಾರ ನೋಡ್ರಿ ತೀರ್ಥ ಮಾರತ್ರ. ಭೂಮಿ ತಾಯಿ ಇಂಥವ್ರಿಗೆ ಎಷ್ಟರ ತಪಸ್ಸು ಮಾಡಿರ್ಬೇಡ. ಮನುಷ್ಯನೇ ಒಂದು ಕ್ಷಣ ಕ್ಷಮಾ ಕೇಳು. ನನ್ನ ಜೀವನದಲ್ಲಿ ಎಷ್ಟು ಮಂದಿ ಕ್ಷಮಾ ಕೇಳಬೇಕು ಹೇಳಿ. ಅದಕ್ಕ ಕವಿ ರವೀಂದ್ರ ಅಂತಾರ, you have to apologise to those you have wrong. ನಿನ್ನ ಜೀವನದಲ್ಲಿ ಯಾರ್ಯಾರಿಗೆ ತಪ್ಪು ಮಾಡಿಯಲ್ಲಪ್ಪ ಅವರಿಗೆಲ್ಲ ಕ್ಷಮಾ ಕೇಳು. ಕೊನೆಗೊಂದು ಮಾತು ಹೇಳ್ತಾರ, go not to the temple to pray on with bended knees, bend down to lift someone who is downtrodden. ನೀನು ದೇವನ ಮುಂದೆ ಮಂಡೆ ಊರಿಗೆ ಕೂಡಬೇಡೋ, ನನ್ನ ಗುಡಿಗೆ ಬಂದು ಮಂಡೆ ಊರುದು ಬೇಡ. ನೀನು ಮಂಡೆ ಊರುವುದ ಆಗಿದ್ರ ಈ ಜಗತ್ತಿನಲ್ಲಿ ಯಾರು ಸೋತು ಬಿದ್ದವರದಾರಲ್ಲ, ಬಿದ್ದವ್ರಿಗೆ ಎತ್ತಾಕ ನೀನು ಮಂಡೆಯೂರು ಮನುಷ್ಯನೇ, ಅದು ನನಗ ಪೂಜೆ ಅಷ್ಟೇ. ಈ ಭೂಮಿಯ ಮೇಲೆ ಹಲವು ಜನ ದುಃಖಿಗಳದಾರ, ಈ ಭೂಮಿಯ ಮೇಲೆ ಬಹಳಷ್ಟು ಜನ ರೋಗಿಗಳದಾರ, ಈ ಭೂಮಿಯ ಮೇಲೆ ಬಹಳಷ್ಟು ಜನ ಬಡವರದಾರ. ಅವ್ರಿಗೆ ಹೋಗಿ ಅಲ್ಲಿ ಮಂಡೆಯೂರು. ಏನು ನನ್ನ ಹುಟ್ಟು ಹಬ್ಬ ಆಚರಣೆ ಮಾಡ್ತೀನಲ್ಲ, ನನ್ನ ಹುಟ್ಟು ಹಬ್ಬವನ್ನ ಹಚ್ಚಿದ ದೀಪವನ್ನ ಆರಿಸಿ ನನ್ನ ಹುಟ್ಟು ಹಬ್ಬ ಮಾಡುವುದಲ್ಲ, ದೀಪವೇ ಇಲ್ಲದ ಗುಡಿಸಲಿನ ಮಕ್ಕಳಿಗೆ ಹೋಗಿ ಒಂದು ಪುಸ್ತಕ ಕೊಟ್ಟು ಆ ಮಗುವಿನ ಮೇಲೆ ಕೈಯಾಡಿಸಿ ಜ್ಞಾನದ ದೀಪ ಹಚ್ಚಿ ನನ್ನ ಹುಟ್ಟು ಹಬ್ಬವನ್ನ ಆಚರಣೆ ಮಾಡೋದು ಅಲ್ಲಿ ದೇವರದೇ ನಾನು.
ನಾನು ಅಲ್ಲಿ ಬಿದ್ದವರನ್ನ ಯಾರು ಎತ್ತರಲ್ಲ, ಅದು ದೇವ ಪೂಜೆ ಅಂತಾನ ರವೀಂದ್ರನಾಥ್ ಟ್ಯಾಗೋರ್. ಬಸವಣ್ಣವ್ರು ಇರ್ಲಿಲ್ಲೇನು? ಎಷ್ಟು ಸುಂದರ ಬದುಕ ಕಟ್ಟಿದ್ರು ಬಸವಣ್ಣವರು. ಅವರು ಕಲ್ಯಾಣದ ಒಂದು ಓಣಿಯಲ್ಲಿ ಹೊಂಟಿದ್ರು ಬಸವಣ್ಣವರು. ಒಮ್ಮೆ ಒಂದು ಕಲ್ಯಾಣದ ಓಣಿಯಲ್ಲಿ ಹೋಗ್ತಾ ಇದ್ರು. ಒಂದು ಘಟನಾ ನಡೆದಿತ್ತು. ಒಬ್ಬ ಸಂಬೋಳಿ ನಾಗಣ್ಣ ಅಂತ ಒಂದು ಹುಡುಗ. ಸಂಬೋಳಿ ನಾಗಣ್ಣ ಅವನು ಅಸ್ಪೃಶ್ಯರ ಹುಡುಗ. ಅವ ಊರಾಗ ಬಂದಿದ್ದಕ್ಕೆ ಊರಾನ್ ಜನ ಅವನಿಗೆ ನಮ್ಮ ನೀರು ಮುಟ್ಟಿ ನಮ್ಮ ನೀರು ಹೊಲಸು ಮಾಡಿ ಅಂತ ಸಂಬೋಳಿ ನಾಗಣ್ಣಗ ಬಡದ್ರು. ಬಡಗಿ ತೊಗೊಂಡು ಹೊಡೆದ್ರು, ಕಲ್ಲು ತೊಗೊಂಡು ಒಗದ್ರು. ಆ ಹುಡುಗಗೆ ಎಷ್ಟು ಒಗದ್ರು ಅಂದ್ರ ಮೈ ತುಂಬ ರಕ್ತ, ಮಾರಿ ತುಂಬ ರಕ್ತ, ಕಣ್ಣು ಬಾತು ಹೋಗಿ ನೆಲಕ್ ಬಿತ್ತು ಹುಡುಗ ಸಂಬೋಳಿ ನಾಗಣ್ಣ. ಯಾಕ ಇವ್ರು ನಮ್ಮ ನೀರು ಮುಟ್ಟಬಾರ್ದಾಗಿತ್ತು, ಮುಟ್ಟ್ಯಾರಂತ. ಹೆಂಗಿದೆ ನೋಡಿ ಕಾಲ. ಹೊಡೆದ ಸಂಬೋಳಿ ನಾಗಣ್ಣ ಎಲ್ಲೋ ಹೋಗಿ ನೆಲಕ್ ಬಿದ್ದಿತ್ತಲ್ಲ, ಬಿದ್ದಾಗ ಆ ದಾರಿ ಹಿಡಿದು ಒಬ್ಬ ವ್ಯಕ್ತಿ ಹೋಗಿ ಹೊಂಟಿದ್ದ. ಹೋಗಿ ಸಂಬೋಳಿ ನಾಗಣ್ಣಗ ಹಿಂಗ ಪ್ರೀತಿಯಿಂದ ಮೈದಡವಿ ಮ್ಯಾಲೆತ್ತಿದ. ಎತ್ತಿದವರು ಬಸವಣ್ಣವರ ಇದ್ರು. ಅವ ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ. ಬಸವಣ್ಣ ಸಂಬೋಳಿ ನಾಗಣ್ಣ ಕೇಳ್ತಾನಲ್ಲ, ನಾಗಣ್ಣ ಜನ ಹಿಂಗ್ ಹೊಡೆದಾರ ನಿನಗ ಕಣ್ಣ ಬಾತಾವ ಏನು ಕಾಣುವಲ್ದು, ನೀನು ಎತ್ತದಾಗ ಶಿವ ಶಿವ ಬಸವ ಬಸವ ತಂದೆ ಬಸವಣ್ಣ ಅಂದೆಲ್ಲ, ನಾನಾ ನಿನಗೆ ಎತ್ತಿನಂತ ಹೆಂಗ್ ಗೊತ್ತಾತು? ಅವಾಗ ಸಂಬೋಳಿ ನಾಗಣ್ಣ ಅಂತಾನ, ಯಪ್ಪ ಕಲ್ಯಾಣ ಪಟ್ಟಣದೊಳಗ ಬಿದ್ದವರನ್ನ ಎತ್ತಲಿಕ್ಕ ಬಸವಣ್ಣನ ಬಿಟ್ರೆ ಮತ್ತ್ಯಾರು ಬರ್ತಾರ ಇಲ್ಲಿ? ಅವ ಬಸವಣ್ಣ. ಬಿದ್ದವರನ್ನ ಎತ್ತಲಿಕ್ಕ ಬಸವಣ್ಣನ ಬಿಟ್ರೆ ಮತ್ತ್ಯಾರು ಬರ್ತಾರ ಹೇಳಿ ಇಲ್ಲಿ? ಯಾರು ಬಸವಣ್ಣ ಅಂದ್ರೆ ಯಾರ್ಯಾರು ಬಿದ್ದವರನ್ನ ಮ್ಯಾಲೆತ್ತರ ಅವರೆಲ್ಲ ಬಸವ ಸ್ವರೂಪಗಳಷ್ಟೇ. ಬಸವಣ್ಣ ಅಂದ್ರೆ 12ನೇ ಶತಮಾನದ ಗೊಪ್ಪ ಇದ್ದ ಅಂತಲ್ಲ. ಯಾರು ಬಿದ್ದವರನ್ನ ಎತ್ತರ, ಯಾರ ದುಃಖಿಗಳ ಕಣ್ಣೀರು ಒರೆಸ್ತಾರ, ಅವ್ರ ಹೃದಯದೊಳಗೆಲ್ಲ ಬಸವ ಜ್ಯೋತಿಯೇ ಬೆಳಗುತ್ತಿರ್ತೈತಿ. ಅವ ಬಸವ ಸ್ವರೂಪನೇ ಆಗ್ತಾನ ಅಷ್ಟೇ. ವೇದವನ್ನು ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ವೇದನೆಯನ್ನರಿತವನು ದೊಡ್ಡವನಾಗ್ತಾನ ಭೂಮಿ ಮೇಲೆ. ಇದು ಈ ಜಗತ್ತು ಕಾಣದ ದೇವನ ಕಾಣುವ ಸಾಕಾರ ರೂಪ ಅಂತ ತಿಳ್ಕೊ ಮನುಷ್ಯನೇ ನೀನು. ಏನ ಹಿಂಗ ಬದುಕದ್ರಲ್ಲ, ಇದು ಒಂದು ಬದುಕ ಇದು. ಅದಕ್ಕೆ ಅವ್ರೇನಂದ್ರು, ಅದಕ್ಕ ಕವಿ ರವೀಂದ್ರಂತಾರೆ, ನೋಡು ಮನುಷ್ಯನೇ, ನೀನು ದೇವನ ಗುಡಿಗೆ ಹೋಗಿ ಅಲ್ಲಿ ಹೂವುಗಳನ್ನೇರಿಸುವುದೇನೈತೆ ಹೇಳು ನೀನು. Go not to the temple to put flowers upon the feet of the god. ದೇವನ ಗುಡಿಯ ಮುಂದೆ ಹೋಗಿ ಹೂವ ಏರಿಸ್ತೀಯಲ್ಲ ಮನುಷ್ಯನೇ, ನಿನ್ನ ತಿಳ್ಕೋ, ನೀನು ಏನ್ ಮಾಡ್ಬೇಕು ಅಂದ್ರೆ ಕೈಯೊಳಗ ಅರಳಿದ ಹೂವ ಹಿಡ್ಕೊಂಡು ಒಳಗ ಬಾಡಿದ ಮನಸ್ಸಿಟ್ಟುಕೊಂಡು ನನ್ನ ಗುಡಿಗೆ ಬರಾಕ್ ಹೋಗಬೇಡ. ನೀ ಬರುವುದಾಗಿದ್ರೆ ನಿನ್ನ ಕೈಯೊಳಗಿರುವ ಹೂವ ಬಾಡಿರುವಲ್ಯಾಕ ಬರುವಾಗ ಅರಳಿದ ಮನಸ್ಸು ತಗೊಂಡು ಬಾ, ಆ ಪ್ರೇಮ ಪೂರ್ಣ ಹೃದಯದಲ್ಲಿ ನಾನಿರ್ತೇನೆ. ಏನು ನನ್ನ ಗರ್ಭಗುಡಿಯ ಮುಂದೆ ಬಂದು ಬಂದು ನಿಂತು ನೀನು ಜಗಲಿಯ ಮುಂದೆ ದೀಪ ಹಚ್ಚೋದು ಬೇಡ. ನಿನ್ನಲ್ಲಿ ದುರ್ಗುಣಗಳಿದ್ರೆ ಬಿಟ್ಟು ಬಿಡು, ದುಶ್ಚಟಗಳಿದ್ರೆ ಬಿಟ್ಟು ಬಿಡು, ಇನ್ನೊಬ್ಬರಿಗೆ ಮೋಸ ಮಾಡುವುದಿದ್ರೆ ಬಿಟ್ಟು ಬಿಡು. ನೀನು ಸತ್ಯ ಶುದ್ಧ ಕಾಯಕದಿಂದ ಒಂದು ಸುಂದರವಾದ ಜೀವನವನ್ನು ಕಟ್ಟಿದ್ರ ನೀ ನನ್ನ ಗುಡಿಯಾಗ ಬಂದು ದೀಪ ಹಚ್ಚೋದು ಬೇಡ. ನೀವೆಲ್ಲ ಬಿಟ್ಟು ಚಂದ ದುಡ್ಯಾಕತ್ತೆ ಅಂದ್ರ ನಾನೇ ನಿನ್ನ ಜಗಲಿಯ ನಂದಾದೀಪ ಆಗಿ ನಿನ್ನ ಮನ್ಯಾಗ ಖಾಯಂ ಇರ್ತೀನಿ ಅಂತ ದೇವರಂತಾನ. ಇದು ಬದುಕು. ನೀನು ದೀಪ ಹಚ್ಚಕ್ ಬರಬೇಡ. ನೀನು ಎಷ್ಟು ಚಂದ ಬದುಕದಿ ಅಂದ್ರ ನೀನು ನಿನ್ನ ಕಾಲುಗಳೇ ಕಂಬ, ನಿನ್ನ ದೇಹವೇ ದೇಗುಲ, ನಿನ್ನ ಮಾತುಗಳೇ ಮಂತ್ರ, ನಿನ್ನ ಹೃದಯ ಬಡಿತವೇ ಜಾಗಟಿಯ ನಾದ ಅದು. ನೀನು ನಿದ್ದೆಗೈದ್ರೆ ಅದು ಸಮಾಧಿ, ನೀನೆದ್ದು ಕುಳಿತಿದ್ದೆ ಶಿವರಾತ್ರಿ ಮನುಷ್ಯನೇ. ನಿನ್ನ ಅಂಗಳವೇ ವಾರಣಾಸಿ, ನೀನ್ ಹಿಂಗಿದ್ರೆ ನೀ ನಿಂತ ನೆಲವು ಕೈಲಾಸಾಗಿ ಬೆಳಗುವುದೋ ಮನುಷ್ಯನೇ. ಅಂಥ ಬದುಕು ಕಟ್ಕೋ ನೀನು. ಇಂಥ ಸುಂದರವಾದ ಬದುಕೇ ಅದು ದಿವ್ಯ ಬದುಕು, ಇದು ದೇವಾರಾಧನೆ. ಇದು ಹೀಗೆ ಮನುಷ್ಯ ಜೀವನದ ಪ್ರತಿ ಪ್ರತಿ ಘಟನೆಗಳಲ್ಲಿ ಆ ದಿವ್ಯತೆಯನ್ನ ಅನುಭವಿಸುವುದಕ್ಕಾಗಿಯೇ ಇದೊಂದು ಪ್ರವಚನ. ಅದಕ್ಕಾಗಿ ಇದೊಂದು ಪ್ರವಚನ. ಸುಮ್ಮನೆ 10 ದಿನಗಳ ಕಾಲ ತಾವೆಲ್ಲ ತಮ್ಮ ಸಮಯ ಕೊಟ್ಟರು. ಎಷ್ಟು ದೊಡ್ಡವರು ನೀವೆಲ್ಲ. ನಮ್ಮ ಕಣಬಸದ ಪೂಜ್ಯರು ಒಂದು ಚಲೋ ಮಾತು ಹೇಳಿದ್ರು ಇವತ್ತು. ಒಂದು 10 ದಿನಗಳ ಕಾಲ ತಾವೆಲ್ಲ ಪ್ರವಚನವನ್ನು ಕೇಳಿದಿರಿ. ಒಂದು ಗಿಡದೊಳಗೆ ಒಂದು 100 ಕಾಗಿ ಕುಂತಿದ್ರ.